ಟೈಟಲ್ ನೋಡಿ ನಿಮಗೆ ಶಾಕ್ ಆಗಬಹುದು. ಮುಂಬೈ I P ಎಲ್ನಿಂದ ಹೊರಬಿದ್ದಿದೆ ಓಕೆ, ಆದರೆ ಇದರಿಂದ ಟೀಮ್ ಇಂಡಿಯಾಗೆ ಹೇಗಪ್ಪ ಲಾಭ ಆಗೋದು? I P ಎಲ್ಗೂ ವಿಶ್ವಕಪ್ಗೂ ಏನು ಸಂಬಂಧ? ಅದರಲ್ಲೂ ಮುಂಬೈನ ಈ ಸೋಲು ಭಾರತ ತಂಡಕ್ಕೆ ಹೇಗೆ ಲಾಭ ಆಗೋದು ಅಂತ ನೀವು ತುಂಬಾ ಜನ ತಲೆ ಕೆಡಿಸಿಕೊಂಡಿರಬಹುದು. ನಿಮ್ಮ ಎಲ್ಲ ಗೊಂದಲಗಳಿಗೆ ಮುಂದೆ ಉತ್ತರ ಕೊಡ್ತಾ ಹೋಗ್ತೀವಿ ನೋಡಿ. I P ಎಲ್ನಲ್ಲಿ ಐದು ಸಲ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿರುವ ಮುಂಬೈ ಇಂಡಿಯನ್ಸ್ ಈ ಸಲ ಸೋಲಿನ ಸುಳಿಗೆ ಸಿಲುಕಿದೆ. ಈಗಾಗಲೇ ಪ್ಲೇ ಆಫ್ ರೇಸ್ನಿಂದ ಔಟ್ ಆಗಿದೆ. ಆದರೆ ಹಾರ್ದಿಕ್ ಪಾಂಡ್ಯ ಪಡೆ ನಾಕೌಟ್ ಪಂದ್ಯಗಳನ್ನ ಆಡದೇ ಇರೋದು ಟೀಮ್ ಇಂಡಿಯಾಗೆ ಒಳ್ಳೆಯದಾಗಿದೆ. ಅದು ಕೂಡ ಸಣ್ಣ ಪುಟ್ಟ ಲಾಭ ಅಲ್ಲ, ದೊಡ್ಡ ಮಟ್ಟದ ಲಾಭ ಆಗಲಿದೆ. ಹೌದು, ಈ ಬಾರಿಯ I P ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಮಕಾಡೆ ಮಲಗಿದೆ. ಹನ್ನೊಂದು ಪಂದ್ಯಗಳಲ್ಲಿ ಕೇವಲ ಮೂರು ಪಂದ್ಯಗಳಲ್ಲಿ ಮಾತ್ರ ಗೆಲುವಿನ ಬಾವುಟ ಹಾರಿಸಿದೆ. ಇದರೊಂದಿಗೆ ಮೊದಲ ತಂಡವಾಗಿ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿದೆ. ಇದರಿಂದ ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ ನಿರಾಶೆಯಾಗಿದ್ದಾರೆ. ತಮ್ಮ ತಂಡದ ಹೀನಾಯ ಪ್ರದರ್ಶನಕ್ಕೆ ಹಾರ್ದಿಕ್ ಪಾಂಡ್ಯ ಕಳಪೆ ಕ್ಯಾಪ್ಟನ್ಸಿಯೇ ಕಾರಣ ಅಂತ ಕಿಡಿಕಾರ್ತಿದ್ದಾರೆ. ಮತ್ತೊಂದೆಡೆ ಮುಂಬೈ ಪ್ಲೇ ಆಫ್ ಎಂಟ್ರಿ ನೀಡದೇ ಇದ್ದಿದ್ದೇ ಒಳ್ಳೆಯದೇ ಆಯಿತು ಅನ್ನುವ ಮಾತುಗಳು ಕೇಳಿ ಬರ್ತಿದೆ. ಮುಂಬೈ ಇಂಡಿಯನ್ಸ್ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿದ್ದು ಟೀಮ್ ಇಂಡಿಯಾಗೆ ಸಹಾಯವಾಗಲಿದೆ. ಅದು ಹೇಗೆ ಅಂದರೆ, ಮುಂಬೈ ಪರ ಆಡ್ತಾ ಇರುವ ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬೂಮ್ರಾ, ಸೂರ್ಯಕುಮಾರ್ ಯಾದವ್ ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ಒಂದು ವೇಳೆ ಮುಂಬೈ ನಾಕೌಟ್ ಸ್ಟೇಜ್ಗೆ ಅರ್ಹತೆ ಪಡೆದಿದ್ದರೆ ಮೆಗಾ ಟೂರ್ನಿಗೆ ಪ್ರಿಪೇರ್ ಆಗಲು ಈ ಆಟಗಾರರಿಗೆ ಹೆಚ್ಚಿನ ಸಮಯ ಸಿಗ್ತಿರಲಿಲ್ಲ. ಆದ್ರೀಗ ಮುಂಬೈ ಇಂಡಿಯನ್ಸ್ ತನ್ನ ಕೊನೆಯ ಲೀಗ್ ಪಂದ್ಯವನ್ನ ಮೇ ಹದಿನೇಳರಂದು ಆಡಲಿದೆ. ಇದರಿಂದ ಈ ನಾಲ್ವರಿಗೆ ವಿಶ್ವಕಪ್ಗೆ ರೆಡಿ ಆಗಲು ಮೂರು ವಾರಗಳ ಸಮಯ ಸಿಗಲಿದೆ. ಹೌದು, ಐಪಿಎಲ್ಗೂ ಮುನ್ನ ಹಾರ್ದಿಕ್ ಪಾಂಡ್ಯ ಮತ್ತು ಸೂರ್ಯಕುಮಾರ್ ಯಾದವ್ ಇಂಜುರಿಗೊಳಗಾಗಿದ್ರು. ಪಾಂಡ್ಯ ಐದು ತಿಂಗಳ ಕಾಲ ಕ್ರಿಕೆಟ್ನಿಂದ ದೂರ ಉಳಿದಿದ್ರು. ಏಕದಿನ ವಿಶ್ವಕಪ್ ಟೂರ್ನಿಯ ಮಧ್ಯದಲ್ಲೇ ತಂಡದಿಂದ ಹೊರನಡೆದಿದ್ರು. ಆಸ್ಟ್ರೇಲಿಯಾ ವಿರುದ್ಧದ ಫೈನಲ್ನಲ್ಲಿ ಪಾಂಡ್ಯ ಅಲಭ್ಯತೆ ಟೀಂ ಇಂಡಿಯಾಗೆ ಕಾಡಿತ್ತು. ಒಂದು ವೇಳೆ ಪಾಂಡ್ಯ ಇದ್ದಿದ್ದಿದ್ರೆ ಪಂದ್ಯದ ಕತೆಯೇ ಬೇರೆ ಇರ್ತಾ ಇತ್ತು. ವಿಶ್ವಕಪ್ ಟೂರ್ನಿ ನಂತರ ಆಸ್ಟ್ರೇಲಿಯಾ ವಿರುದ್ಧದ ಟಿ ಟ್ವೆಂಟಿ ಸರಣಿ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧದ ಟೂರ್, ಇನ್ನು ತವರ್ನಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ನಡೆದ ಟಿ ಟ್ವೆಂಟಿ ಸರಣಿಯಲ್ಲೂ ಪಾಂಡ್ಯ ಕಣಕ್ಕಿಳಿದಿರಲಿಲ್ಲ. ಸೂರ್ಯಕುಮಾರ್ ಯಾದವ್ ಮೂರು ತಿಂಗಳು ಬ್ಯಾಟ್ ಮುಟ್ಟಿರಲಿಲ್ಲ. ಪ್ಲೇ ಆಫ್ ಪಂದ್ಯಗಳಲ್ಲಿ ಈ ಇಬ್ಬರು ಮತ್ತೆ ಇಂಜುರಿಗೊಳಗಾದರೆ ಚೇತರಿಸಿಕೊಳ್ಳಲು ಕಷ್ಟವಾಗ್ತಿತ್ತು. ವಿಶ್ವಕಪ್ ತಂಡದಿಂದಲೂ ಹೊರಗುಳಿಯುವ ಸಾಧ್ಯತೆ ಇತ್ತು. ಆದರೆ ಈಗ ಮುಂಬೈ ಟೂರ್ನಿಯಿಂದಲೇ ಹೊರಬಿದ್ದಿದೆ. ಹೀಗಾಗಿ ಈ ಇಬ್ಬರು ಆಟಗಾರರಿಗೆ ಅಮೆರಿಕಾದ ವಾತಾವರಣಕ್ಕೆ ಹೊಂದಿಕೊಳ್ಳುವ ಅವಕಾಶವೂ ಸಿಕ್ಕಿದೆ. ಜೊತೆಗೆ ಅಮೆರಿಕಾದ ಪಿಚ್ಗಳಲ್ಲಿ ಚೆನ್ನಾಗಿಯೇ ಪ್ರಿಪರೇಷನ್ ಕೂಡ ನಡೆಸಬಹುದು. ಟಿ ಟ್ವೆಂಟಿ ವಿಶ್ವಕಪ್ ದೃಷ್ಟಿಯಿಂದ ರೋಹಿತ್ ಶರ್ಮಾರ ಫಿಟ್ನೆಸ್ ತುಂಬಾನೇ ಮುಖ್ಯ. ಕಳೆದ ಆರೇಳು ತಿಂಗಳಿನಿಂದ ರೋಹಿತ್ ನಿರಂತರವಾಗಿ ಕ್ರಿಕೆಟ್ ಆಡ್ತಿದ್ದಾರೆ. ಏಷ್ಯಾ ಕಪ್, ಏಕದಿನ ವಿಶ್ವಕಪ್, ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿ, ಅಫ್ಘಾನಿಸ್ತಾನ ವಿರುದ್ಧದ ಟಿ ಟ್ವೆಂಟಿ ಸರಣಿಗಳಲ್ಲಿ ರೋಹಿತ್ ಆಡಿದ್ರು. ಇದರಿಂದ ಮೂರು ವಾರಗಳ ಟೈಮ್ ರೋಹಿತ್ ವರ್ಕ್ ಲೋಡ್ ಕಡಿಮೆ ಮಾಡಲಿದೆ. ಅಲ್ಲದೆ ರಿಲ್ಯಾಕ್ಸ್ ಆಗಿ ಹೊಸ ಫ್ರೆಶ್ ಮೈಂಡ್ಸೆಟ್ನೊಂದಿಗೆ ವಿಶ್ವಕಪ್ ಆಡಲು ನೆರವಾಗಲಿದೆ. ಈ ಎಲ್ಲ ಕಾರಣಗಳಿಂದ ಮುಂಬೈ ಪ್ಲೇ ಆಫ್ ಪಂದ್ಯಗಳನ್ನು ಆಡದೇ ಇರೋದು ಟೀಮ್ ಇಂಡಿಯಾಗೆ ಲಾಭವಾಗಲಿದೆ. ಅದೇನೇ ಇರಲಿ, I P L ಇನ್ನೇನು ಮೂರು ವಾರದಲ್ಲಿ ಮುಕ್ತಾಯವಾಗಲಿದೆ. ಏನೇನಿದ್ರೂ ವಿಶ್ವಕಪ್ ಗೆಲ್ಲೋದೇ ಟೀಮ್ ಇಂಡಿಯಾದ ಗುರಿ. ಏಕದಿನ ವಿಶ್ವಕಪ್ನಲ್ಲಿ ನುಚ್ಚು ನೂರಾಗಿದ್ದ ಭಾರತೀಯರ ಕನಸು ಈ ಬಾರಿ ನನಸಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ.